ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಹಾರಾಜ ಕಾಲೇಜ್ ಮೈದಾನದಲ್ಲಿ ನಮ್ಮದು ಒಂದನೇ ಮಳಿಗೆ ಬುಡಕಟ್ಟುಗಳ ಆಹಾರವನ್ನು ಅಲ್ಲಿ ನಾವು ಕೊಡ್ತೀವಿ. ಮತ್ತು ಆಹಾರಗಳ ಹೇಗೆ ಅಂತಂದರೆ, ಬುಡಕಟ್ಟುಗಳ ಆಹಾರ ಆರೋಗ್ಯಪೂರ್ಣವಾದಂಥ ಆಹಾರ, ಬೇರೆ ಎಲ್ಲೂ ಸಿಗೋದಿಲ್ಲ. ನಾವೆಲ್ಲೂ ಹೋಟೆಲ್ಗಳು ಮಾಡಿಲ್ಲ. ವರ್ಷಕ್ಕೊಮ್ಮೆ ಮಾತ್ರ ನಾವು ಇಲ್ಲಿ ಬಂದು ನಮ್ಮ ಸ್ಟಾಲನ್ನು ಹಾಕಿ ನಮ್ಮ ಬುಡಕಟ್ಟು ಸಮಾಜಗಳೆಲ್ಲ ನಾವು ಸಂಘಟಿತರಾಗಿ ನಾವಿಲ್ಲಿ ಬುಡಕಟ್ಟು ಆಹಾರಗಳನ್ನು ತಯಾರು ಮಾಡಿ ಹೋಗ್ತೀವಿ. ಈ ಸರಿ ನಮ್ಗೆ ಐದನೇ ತಾರೀಕು ತನಕ ಎಕ್ಸ್ಟೆನ್ಷನ್ ಮಾಡಿ ಕೊಟ್ಟಿದ್ದಾರೆ. ಒಳ್ಳೇದು, ಹದಿನೈದು ದಿನ ಅಂತ ಕಾಣುತ್ತೆ, ಹದಿನೈದು ದಿನ ಕೊಟ್ಟಿದ್ದಾರೆ. ಅಷ್ಟು ದಿನನೂ ಉತ್ಕೃಷ್ಟವಾದಂತಹ ನಾವು ಬುಡಕಟ್ಟು ಆಹಾರವನ್ನು ನಾಗರಿಕ ಸಮಾಜಕ್ಕೆ ಕೊಡ್ತೀವಿ. ಈಗ ಬೇರೆ ಬೇರೆ ಪ್ರವಾಸ, ಬೇರೆ ಬೇರೆ ದೇಶ ವಿದೇಶಗಳಿಂದೆಲ್ಲ, ಬೇರೆ ಬೇರೆ ರಾಜ್ಯಗಳಿಂದೆಲ್ಲ ಬರ್ತಾರೆ. ಇದು ವಿಶ್ವವಿಖ್ಯಾತ ದಸರಾ ಇದಕ್ಕೆ. ಅದರಲ್ಲೂ ನಮ್ಮ ಬೊಂಬು ಬಿರಿಯಾನಿ ಸವಿಯೋಕೆನೇ ವಿಶೇಷವಾಗಿ ಜನ ಬರ್ತಾರೆ. ಈ ಬೊಂಬು ಬಿರಿಯಾನಿ ತಿನ್ನೋದಕ್ಕೇನೆ ವಿಶೇಷ ಜನ ಇದ್ದಾರೆ. ಅವ್ರು ಬರಲಿ ಅಂತಕ್ಕಂಥದ್ದು. ನಾಗರಿಕ ಜನರು ಇಂಥ ಅವಕಾಶ ಸಿಗೋದಿಲ್ಲ. ಸ್ಟಾಲ್ ಒಂದನೇ ಸ್ಟಾಲು ನಮ್ಮದು, ಒಂದನೇ ಮಳಿಗೆ. ಎಂಟ್ರಿ ಆಗ್ತಾ ಇದ್ದಂಗೆನೆ ನಮ್ಮದು ಪ್ರಕೃತಿ ಆದಿವಾಸಿ ಫೌಂಡೇಶನ್ ಅಂತ ಬೋರ್ಡ್ ಇರುತ್ತೆ. ಅಲ್ಲಿ ನಮ್ಮ ಮಳಿಗೆಗೆ ಬನ್ನಿ. ಉತ್ಕೃಷ್ಟವಾದಂತಹ ನೈಸರ್ಗಿಕವಾದಂತಹ ಆರೋಗ್ಯಪೂರ್ಣವಾದಂತಹ ಆಹಾರವನ್ನು ಸವಿಯಲು ಸಾಧ್ಯ ಆಗುತ್ತೆ. ಈಗ ನಾವು ಈಗ ಚಿಕನ್ ಬಿರಿಯಾನಿ ಇನ್ನೂರು ರೂಪಾಯಿ ಮಾಡಿದ್ದೀವಿ. ಆಮೇಲೆ ನಾಟಿ ಕೋಳಿ ಬಿರಿಯಾನಿ ಇನ್ನೂರೈವತ್ತು, ಮಟನ್ ಬಿರಿಯಾನಿ ಮುನ್ನೂರು ರೂಪಾಯಿ, ಹಾಗೆಯೇ ಮಾಕಳಿ ಬೆರಟಿ ಇಪ್ಪತ್ತು ರೂಪಾಯಿ, ಬಿದಿರಕ್ಕಿ ಪಾಯಸ ಐವತ್ತು ರೂಪಾಯಿ, ಹಾಗೆಯೇ ವಿವಿಧ ಕಾಡು ಗೆಣಸು ಸೊಪ್ಪುಗಳು ಅದು ಜೇನುತುಪ್ಪ ಮಿಶ್ರಣ ಮಾಡಿಕೊಡ್ತಕ್ಕಂಥದ್ದು ಐವತ್ತು ರೂಪಾಯಿ, ಮತ್ತು ನಳ್ಳಿ ಸಾಂಬಾರು ಮುದ್ದೆ ನೂರೈವತ್ತು ರೂಪಾಯಿ. ಇಷ್ಟು ನಾವು ಈ ಸರಿ ಬೊಂಬು ಬಿರಿಯಾನಿಯಲ್ಲಿ ಇಷ್ಟು ಬುಡಕಟ್ಟು ಆಹಾರಗಳನ್ನು ನಾವು ಇಂಟ್ರೊಡ್ಯೂಸ್ ಮಾಡಿ ಇಲ್ಲಿ ಏನು ಈ ಈ ಬುಡಕಟ್ಟು ಆಹಾರಗಳು ಇಷ್ಟಪಡ್ತಾರೋ ಆ ಸಮುದಾಯಗಳೆಲ್ಲ ಬರ್ತಾರೆ.
ಕೃಷ್ಣಪ್ಪ ಅವರೇ, ಈಗ ನಿಮ್ಮ ಏನು ಬುಡಕಟ್ಟು ಸಮುದಾಯದ ಆಹಾರನ ತಯಾರು ಮಾಡ್ತೀರಿ, ಈ ಮಸಾಲೆ ಪದಾರ್ಥಗಳು ಯಾವುದೇ ಕೆಮಿಕಲ್ಗಳನ್ನು ಬಳಕೆ ಮಾಡ್ತೀರಾ?
ಸರ್, ಹಾಂ ಸರ್. ಇಲ್ಲ ಇಲ್ಲ ಇಲ್ಲ, ನಮ್ಮದೇ ಆದ ಕಾಡು ಮಸಾಲೆಗಳನ್ನು ಬ ನೋಡಿ, ಕಾಡು ಕೊತ್ತಂಬರಿ ನಾವು ಬಳಕೆ ಮಾಡ್ತೀವಿ, ಆಮೇಲೆ ಕಾಡು ಕರಿಬೇವಿನ ಸೊಪ್ಪು ಬಳಕೆ ಮಾಡ್ತೀವಿ, ಕಾಡು ಶುಂಠಿ, ಕಾಡು ಅರಿಶಿಣ, ಈ ಥರದ ಸಾಂಬಾರು ಪದಾರ್ಥಗಳನ್ನು ನಾವು ಅರಣ್ಯದ ಇಂದ ತಗೊಬಂದು ನಾವು ಮಾಡ್ತೀವಿ ಹೊರತು ಬೇರೆ ಪದಾರ್ಥಗಳು ಮಾಡಲ್ಲ.
ಹ್ಞೂ.
ಯಾವುದು ಬೆರಕೆ ಮಾಡಲ್ಲ, ಯಾವೇ ಕೆಮಿಕಲ್ಸ್ ಯಾವುದು ಯಾವ ಯಾವ ನಮ್ಗೆ ಗೊತ್ತಿಲ್ಲ.
ಟೇಸ್ಟಿಂಗ್ ಪೌಡ್ರು ಅಂಥವೇನು ಹಾಕ್ತೀರಾ? ಟೇಸ್ಟಿಂಗ್ ಪೌಡ್ರ್. ಹಾಂ
ಕೇಸರಿ ಪೌಡರ್ ಅವು ಇವು ಅದು ಯಾವುದು ನಾವು ಮಾಡೋದಿಲ್ಲ, ಅದು ಹಾಕೋದು ಇಲ್ಲ.
ಹಾಂ.
ನಾವೇನಿದ್ರು ಅರಣ್ಯದಲ್ಲಿ ಕಾಡಿನಲ್ಲಿ ಏನು ಸಿಗುತ್ತೋ ಪದಾರ್ಥಗಳು ಅವನ್ನಷ್ಟೇ ಮಸಾಲೆ ಪದಾರ್ಥಗಳು ನಾವು ಮಾಡ್ತಕ್ಕಂಥದ್ದು, ರುಚಿಕರವಾದಂಥದ್ದು.
ಈಗ ನೀವು ಪ್ರ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ?
ಸರ್, ಹೆಚ್ಚು ಕಡಿಮೆ ಇದು ಹನ್ನೊಂದನೇ ವರ್ಷ.
ಹನ್ನೊಂದನೇ ವರ್ಷ. ನಿಮಗೆ ವರ್ಷ ವರ್ಷ ರೆಸ್ಪಾನ್ಸಿಬಲ್ ಚೆನ್ನಾಗಿ ಬರ್ತಾಯಿದೆಯಾ?
ರೆಸ್ಪಾನ್ಸ್ ಇದೆ, ರೆಸ್ಪಾನ್ಸ್ ಇದೆ. ಜನಗಳು ಬರ್ತಾರೆ, ಅವ್ರು ನೋಡ್ತಾರೆ, ಟೇಸ್ಟು ಚೆನ್ನಾಗಿದೆ ಅಂತ ನಮಗೆ ತುಂಬ ಪ್ರಶಂಸೆ ಮಾಡಿ ಹೋಗ್ತಾರೆ ಅವರು.
ಕೃಷ್ಣಯ್ಯನವರೇ, ಈಗ.